ಈ ದಿನ ಮಂಡಿಸತಕ್ಕಂಥ ಒಂದು ಕೇಂದ್ರ ಸರ್ಕಾರದ ಒಂದು ಬಜೆಟು ಇದು ಭಾರತ ದೇಶದ ನೂರ ನಲವತ್ತು ಕೋಟಿ ಜನರ ಭರವಸೆಯನ್ನು ಇವತ್ತು ಹುಸಿಗೊಳಿಸಿದೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇವತ್ತು ಬಿ ಜೆ ಪಿ ಸರ್ಕಾರ ಮೂರನೇ ಬಾರಿ ಕೇಂದ್ರದಲ್ಲಿ ಇವತ್ತು ಆಡಳಿತವನ್ನು ನಡೆಸಿತ್ತು. ಇವತ್ತು ಮೂರನೇ ಬಾರಿ ಸರ್ಕಾರ ರಚನೆ ಮಾಡಿದಾಗ ಎನ್ ಡಿ ಎ ಒಕ್ಕೂಟದಲ್ಲಿ ಇದನ್ನು ಮೊದಲನೇ ಬಜೆಟು ಇವತ್ತು ಮಂಡನೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ರೈತರ ಪರವಾಗಿರಲಿ, ಕಾರ್ಮಿಕರ ಪರವಾಗಿರಲಿ, ದೇಶದ ಅಭಿವೃದ್ಧಿ ಪರವಾಗಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಈ ಬಜೆಟ್ನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಂದು ಬಜೆಟ್ನಲ್ಲಿ ಕಾಣಿಸ್ಲೇ ಇಲ್ಲ. ಮುಖ್ಯವಾಗಿ ಇವತ್ತು ವಿಶೇಷವಾಗಿ ಈ ಬಜೆಟ್ನಲ್ಲಿ ನಾವು ಕಂಡಿರ್ತಕ್ಕಂಥದ್ದು ಬಿಹಾರ ಮತ್ತು ಆಂಧ್ರ ಪ್ರದೇಶ. ಯಾಕಂದರೆ ಇವತ್ತು ನಿತೀಶ್ ಕುಮಾರ್ ಅವರು ಇವತ್ತು ಅವರು ಎನ್ ಡಿ ಎಗೆ ಇವತ್ತು ಬೆಂಬಲವನ್ನು ಕೊಟ್ಟಿದ್ದಾರೆ. ಜೊತೆಗೆ ಚಂದ್ರಬಾಬು ನಾಯ್ಡು ಅವರು ಇವತ್ತು ಆಂಧ್ರಕ್ಕೆ ವಿಶೇಷ ಸ್ಥಾನಮಾನ ಇವೆಲ್ಲ ಕೇಳೋದ್ರ ಜೊತೆಗೆ ಇವತ್ತು ಆ ಬಜೆಟ್ನಲ್ಲಿ ಭಾಳಷ್ಟು ಬಹುಪಾಲು ಅವರಿಗೆ ಇವತ್ತು ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ದೇಶದಲ್ಲೆಲ್ಲ ಕೂಡ ಇವತ್ತು ಅತಿವೃಷ್ಟಿ ಆಗಿದೆ. ಜಾ ಇವತ್ತು ಉತ್ತರಾಖಂಡ್ ಇರ್ಬೋದು, ಜೊತೆಗೆ ಒರಿಸ್ಸಾ ಇರ್ಬೋದು, ಅಸ್ಸಾಂ ಇರ್ಬೋದು, ಜೊತೆಗೆ ನಮ್ಮ ಕರ್ನಾಟಕದಲ್ಲೂ ಕೂಡ ಇವತ್ತು ಭಾಳಷ್ಟು ಫ್ಲಡ್ ಆಗಿದೆ. ಅದ್ರ ಬಗ್ಗೆ ಇವತ್ತು ಮಾತಾಡ್ತಾ ಇಲ್ಲ. ವಿಶೇಷವಾಗಿ ಇಡೀ ಇವತ್ತು ದೇಶದಲ್ಲಿ ಮಹಾರಾಷ್ಟ್ರ ಆದಮೇಲೆ ಇವತ್ತು ಕರ್ನಾಟಕ ಸುಮಾರು ನಾಲ್ಕು ಲಕ್ಷ ಕೋಟಿ ಇವತ್ತು ತೆರಿಗೆ ಹಣವನ್ನು ಇವತ್ತು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ಕರ್ನಾಟಕದಿಂದ ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸೇರಿ ಹತ್ತೊಂಬತ್ತು ಸಂಸದರನ್ನ ಇವತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ಕರ್ನಾಟಕದಿಂದ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇವತ್ತು ಇಷ್ಟೆಲ್ಲ ಒಂದು ಸಪೋರ್ಟ್ ಮಾಡಿದಾಗ ಕೂಡ ಇವತ್ತು ಕೇಂದ್ರ ಸರ್ಕಾರ ಈ ಬಜೆಟ್ನಲ್ಲಿ ನಮ್ಮ ಕರ್ನಾಟಕದ ಯಾವುದೇ ಒಂದು ಇವತ್ತು ನೀರಾವರಿ ಕಾರ್ಯಕ್ರಮಗಳಿರ್ಬೋದು, ನೀರಾವರಿ ಕಾರ್ಯಕ್ರಮಗಳಲ್ಲಿ ಇವತ್ತು ನಮ್ಮ ಭದ್ರಾ ಅಪರ್ ಪ್ರಾಜೆಕ್ಟ್ ಇರ್ಬೋದು, ಎತ್ತಿನಹೊಳೆ ಕಾರ್ಯಕ್ರಮ ಇರ್ಬೋದು, ಇನ್ನು ಅನೇಕ ಕಾರ್ಯಕ್ರಮಗಳು ನೀರಾವರಿ ಕಾರ್ಯಕ್ರಮಗಳ ಬಗ್ಗೆ ಮಾತಾಡಲಿಲ್ಲ. ಟೂರಿಸಂ ಬಗ್ಗೆ ಇವತ್ತು ಏಳನೇ ಅದ್ಭುತಗಳು, ಪ್ರಪಂಚದ ಏಳನೇ ಅದ್ಭುತಗಳಲ್ಲಿ ಕೂಡ ಹಂಪಿ ಇರ್ತಕ್ಕಂಥದ್ದು ಇರ್ಬೋದು, ಅದ್ರ ಬಗ್ಗೆನೂ ಇವತ್ತು ಪ್ರಸ್ತಾಪ ಮಾಡಲಿಲ್ಲ. ಎಲ್ಲ ವಿಧವಾಗಿ ಇವತ್ತು ಇಂಡಸ್ಟ್ರಿಗಳು ಇವತ್ತು ಭಾಳಷ್ಟು ಇಂಡಸ್ಟ್ರಿಗಳು ನಮ್ಮಲ್ಲಿ ಇವತ್ತು ಇದ್ದಾವೆ. ಜೊತೆಗೆ ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾರೆ, ಅದ್ರ ಬಗ್ಗೆನೂ ಇವತ್ತು ಮಾತಾಡಲಿಲ್ಲ, ಉದ್ಯೋಗದ ಬಗ್ಗೆ ಮಾತಾಡಲಿಲ್ಲ. ಈ ರೀತಿಯಾಗಿ ಇವತ್ತು ನಮ್ಮ ಈ ಬಜೆಟ್ನಲ್ಲಿ ಕರ್ನಾಟಕ ಕೂಡ ತುಂಬ ಅನ್ಯಾಯ ಮಾಡಿರ್ತಕ್ಕಂಥದ್ದು ಭಾಳ ಬೇಜಾರಾಗಿದೆ. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಈ ಒಂದು ಬಜೆಟು ಆ್ಯಕ್ಚುಲಿ ಒಂದು ಮುಂದಾಲೋಚನೆಯ ಜೊತೆಗೆ ಭವಿಷ್ಯದ ಬಜೆಟ್ ಆಗಬೇಕಾಗಿತ್ತು. ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟು ಇದು ನೂರ ನಲವತ್ತು ಕೋಟಿ ಜನರ ಇವತ್ತು ಭರವಸೆಯನ್ನು ಹುಸಿಗೊಳಿಸಿದೆ. ಜೊತೆಗೆ ಕರ್ನಾಟಕ ಕೂಡ ಇವತ್ತು ಬಹಳ ಅನ್ಯಾಯ ಮಾಡಿದ್ದಾರೆ ಅಂತಂತೇಳಿ ನಾನು ಈ ಒಂದು ಬಜೆಟನ್ನು ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.